ನಾವು ಬೆಂಗಳೂರು ಸುಂಕದಕಟ್ಟೆಯಲ್ಲಿ ಇರೋದು. ಇವಾಗ ಬಂದ್ಮೇಲೆ ಸ್ವಾಮೀಜಿನ ಕೇಳಿದ್ಮೇಲೆ ನಮಗೆಲ್ಲ ಸ ಕರೆಕ್ಟಾಗಿ ಹೇಳಿದ್ದಾರೆ.
ಶ್ರೀ ಕ್ಷೇತ್ರ ಕೊಟ್ಟಗಾರಹಳ್ಳಿ ಕಬ್ಬಾಳಮ್ಮನವರ ದೇವಸ್ಥಾನದಲ್ಲಿ ಸರ್ಪರೂಪದಲ್ಲಿ ಸಂಚಾರ ಇರೋದ್ರಿಂದ ಅಮ್ಮನವರು ಶಕ್ತಿಪೂರ್ಣವಾಗಿ ಯಾರೇ ಬಂದು ಹರಕೆ ಕಟ್ಟಿಕೊಂಡ್ರು ಸಹ ಅವರು ಒಂದು ಒಂದು ವಾರದಲ್ಲಿ ಅಥವಾ ಎರಡು ದಿನದಲ್ಲಿ ಖಂಡಿತವಾಗ್ಲೂ ಅವ್ರಿಗೆ ಇಷ್ಟಾರ್ಥ ನೆರವೇರಿಸ್ತಾ ಇದ್ದಾರೆ ಅಮ್ಮನವರು.
ಹೆಂಗ್ ಅನ್ಸುತ್ತೆ ಇಲ್ಲಿ ಬಂದ್ಮೇಲೆ?
ಬಂದಮೇಲೆ ನನಗೇನು ಸ ಭಾರಿ ಸಮಾಧಾನ ಆಯ್ತು ಸ್ವಾಮಿ. ಅಮ್ಮನ ನೋಡಿದ ದರ್ಶನ ಭಾಳ ಚಂದ ಸಂತೋಷ ಆಯ್ತು. ಸ್ವಾಮಿನ ನೋಡಿ ನನಗೆ ಭಾರಿ ಖುಷಿ ಆಯ್ತು ಸ್ವಾಮಿ.
ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ.
ಸರ್ವೇ ಜನ ಸುಖಿನೋ ಭವಂತು, ಸರ್ವ ಕಾರ್ಯ ಸಿದ್ಧಿರಸ್ತು, ಸರ್ವರಿಗೂ ಶುಭವಾಗಲಿ. ಈ ಕ್ಷೇತ್ರದಲ್ಲಿ ಹುತ್ತದ ರೂಪದಲ್ಲಿ ಮತ್ತೆ ಸರ್ಪ ಸಂಚಾರ ಇರೋದ್ರಿಂದ, ಋಷಿ ಮುನಿಗಳು ಇಲ್ಲಿ ಸಂಚಾರ ಇರೋದ್ರಿಂದ ಆ ಶಕ್ತಿಪೂರ್ಣವಾಗಿ ಮತ್ತೆ ಬರುವಂಥ ಭಕ್ತರುಗಳಿಗೆ ಅವ್ರು ಏನೇ ಹರಕೆ ಕಾರ್ಯ ಹರಕೆಗಳು ಕಟ್ಕೊಳ್ಳಿ ಅಥವಾ ಇನ್ನೊಂದು ಏನೇ ಒಂದು ಪೂಜೆ ವಿಚಾರದಲ್ಲಾಗಲಿ ಏನೇ ಒಂದು ಮಾಡಿದ್ರು ಅವರು ಖಂಡಿತವಾಗ್ಲೂ ಅವ್ರಿಗೆ ಇಮಿಡಿಯೇಟ್ಲಿ ಅವ್ರಿಗೆ ನಾನು ಹಿಂಗೆ ಮಾಡ್ಕೊಂಡೋದೆ ಅಂತ ನೆಕ್ಸ್ಟ್ ನೀವೇ ನೋಡಿದ್ರಲ್ಲ, ಎರಡು ದಿನಕ್ಕೆ ನನ್ಗೆ ಒಳ್ಳೇದಾಯ್ತು ಅಂತ ಎಷ್ಟೋ ಜನ ಬಂದಿದ್ದಾರೆ. ಕೆಲವರು ಒಂದು ವಾರಕ್ಕೆ ನನ್ಗೆ ಒಳ್ಳೇದಾಯ್ತು ಅಂತ ಎಷ್ಟೋ ಜನ ಬಂದಿದ್ದಾರೆ. ಅವ್ರು ಖಂಡಿತವಾಗ್ಲೂ ಬರುವಂಥವ್ರಿಗೆಲ್ಲ ತುಂಬ ಒಳ್ಳೇದಾಗ್ತಾ ಇದೆ.
ನಾವು ಬೆಂಗಳೂರು ಸುಂಕದಕಟ್ಟೆಯಲ್ಲಿ ಇರೋದು.
ಹ್ಮ್.
ಇದೇ ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ನೋಡ್ಕೊಂಡು ಬರ್ತಾ ಇರೋದು. ಇವಾಗ ಬಂದ್ಮೇಲೆ ಸ್ವಾಮೀಜಿನ ಕೇಳಿದ್ಮೇಲೆ ನಮಗೆಲ್ಲ ಸ ಕರೆಕ್ಟಾಗಿ ಹೇಳಿದ್ದಾರೆ, ಎಲ್ಲ ಕರೆಕ್ಟಾಗಿ ಹೇಳಿದ್ರು.
ಏನ್ ಅನ್ಸುತ್ತಮ್ಮ? ಓಕೆ, ಏನ್ ಅನ್ಸುತ್ತಮ್ಮ, ಪರಿಹಾರ ಆಗುತ್ತೆ ಅಂತ ಅನ್ಕೊಂಡಿದ್ದೀರಾ ನಿಮ್ ಕಷ್ಟಗಳೆಲ್ಲ?
ಅದಕ್ಕೆ ತಾಯಿ ನಂಬಿ ಬಂದವ್ರಿಗೆ ಹಾಗೆ ಆಗುತ್ತೆ.
ಓಕೆ, ಕಬ್ಬಾಳಮ್ಮ ಅಂದ್ರೆ ತುಂಬಾ ಪವರ್ಫುಲ್.
ಹೌದು,
ಆ ಅಮ್ಮನ ಬಗ್ಗೆ ಯಾವ್ದು ಎರಡು ಮಾತಾ ಹೇಳ್ಬೇಕು?
ಆ ಯಮ್ಮನ ಬಗ್ಗೆ ಹೇಳಕ್ಕೆ ಮಾತೇ ಇಲ್ಲ ಬಿಡಿ. ಆ ಯಮ್ಮನ್ ನಮ್ದವರು ಯಾವತ್ತೂ ಕೆಡಲ್ಲ, ಕೆಡಕ್ ಇದು ಇಲ್ಲ, ಚಾನ್ಸು ಇಲ್ಲ. ನಾವು ಯಾವತ್ತೂ ಅವತ್ತಿಂದ ಆ ತಾಯಿನ ನಂಬ್ಕೊಂಡು ಬಂದಿದ್ದೀವಿ. ಮನೆ ತುಂಬ ಪ್ರಾಬ್ಲಮ್ ಇದೆ.
ಸಮಸ್ಯೆ ಇಟ್ಕೊ ಏನ್ ಸಮಸ್ಯೆ ಇಟ್ಕೊಂಡ್ ಬಂದ್ರಿ?
ನಮ್ಮ ಮಗನ್ಗೆ ಹುಷಾರಿರ್ಲಿಲ್ಲ, ನಮಗೂ ಹುಷಾರಿಲ್ಲ.
ಹಾ ಹಾ.
ಇಲ್ಲಿಗೆ ಬಂದ್ಮೇಲೆ ಏನು ಪರವಾಗಿಲ್ಲ. ತಾಯಿ ಎಲ್ಲಿವರೆಗೂ ನಮ್ಮನ್ನ ಕಾಪಾಡ್ತಾರೋ ಅಲ್ಲಿವರೆಗೂ ನಾವು ಎಲ್ಲ ತಾಯಿ ಮೇಲೆ ಬಿದ್ದು ಬರ, ನಮ್ದೇನಿಲ್ಲ, ನಮ್ದೇನ್ ನಡೆಯೋದು ಇಲ್ಲ.
ಹೌದು.
ಆಕೆ ಮನ್ಸು ಮಾಡಿದ್ರೆ ಏನ್ ಬೇಕನ್ನ ಮಾಡ್ಬೋದು.
ಸ್ವಾಮಿಗಳೇ, ಕಬ್ಬಾಳಮ್ಮನ ಸನ್ನಿಧಾನಕ್ಕೆ ಇವತ್ತು ಅಮ್ಮನವರ ಸನ್ನಿಧಾನದಲ್ಲಿ ಅಘೋರಿಗಳು ಆಗಮಿಸಿದ್ರಿಂದ ತಾವಾಗೇ ಬರ್ತಾರ ಸ್ವಾಮಿಗಳೇ ವರ್ಷ ವರ್ಷ, ಇಲ್ಲಾಂದ್ರೆ ಪ್ರತಿ ತಿಂಗಳ ಬರ್ತಾರ?
ಹ್ಮ್ ಹ್ಮ್
ಒಂದು ಚಿಕ್ಕದಾಗಿ ಒಂದು ಮಾಹಿತಿ.
ಇಲ್ಲ, ಅವ್ರಿಗೆ ಅಘೋರಿಗಳು ಅಂತಂದ್ರೆ ಅವರು ಮನಸ್ಪೂರ್ಣವಾಗಿ ಎಲ್ಲಿ ಶಕ್ತಿಪೂರ್ಣವಾಗಿರುತ್ತೋ ಅವ್ರಿಗೆ ಶಕ್ತಿ ಎಲ್ಲಿರುತ್ತೋ ಅವರು ಅಮ್ಮನವರು ಪ್ರೇರಣವಾಗಿ ಅವರು ಆಕರ್ಷಣೆ ತಗೊಂಡು ಬರ್ತಾರೆ.
ಹ್ಮ್.
ಅವರು ಅವ್ರನ್ನ ಯಾರು ಯಾರೋ ಕರೆಯೋದಕ್ಕೂ ಆಗಲ್ಲ, ಅಟ್ಲೀಸ್ಟ್ ಬನ್ನಿ ಅಂತ ನಾವು ಹೇಳೋದಕ್ಕೂ ಆಗಲ್ಲ. ಅವ್ರಿಗೆ ಅವ್ರಿಗೆ ಶಕ್ತಿ ಎಲ್ಲಿರುತ್ತೆ ಮತ್ತೆ ಅವ್ರ ದೈವ ದೈವ ಪ್ರೇರಣೆ ಎಲ್ಲಾಗಿರುತ್ತೆ, ಅವರು ಖಂಡಿತವಾಗ್ಲೂ ಅಲ್ಲಿಗೆ ಬರ್ತಾರೆ. ಅವರು ಭಕ್ತರುಗಳು ಬಂದು ಇಲ್ಲಿ ನಂಬ್ಕೊಂಡು ಹೋಗಿ ಅವ್ರಿಗೆ ಒಳ್ಳೇದಾಗಿರೋದ್ರಿಂದ ಹಿಡಿದು ಯಾವ ರೂಪದಲ್ಲಾಗಿರ್ಬೋದು, ಕನಸು ರೂಪದಲ್ಲಾದ್ರು ಅವ್ರಿಗೆ ಹೋಗಿ ಒಳ್ಳೇದು ಮಾಡಿ ಅವ್ರಿಗೆ ತೊಟ್ಟೆ ಎಬ್ರಿಸಿ ಇಲ್ಲಿಗೆ ಈ ಥರ ಮಾಡಿ ಅಂತ ಹೇಳಿ ಕಳಿಸಿರೋ ಎಷ್ಟೋ ಜನ ನಿದರ್ಶನಗಳಿದೆ ಇಲ್ಲಿ.
ನಾವು ದಾವಣಗೆರೆಯಿಂದ ಸ್ವಾಮಿ.
ಹೆಂಗ್ ಗೊತ್ತಾ ಸರ್ ದೇವಸ್ಥಾನ?
ನಾನು ಈ ಟಿ ವಿಯಲ್ಲಿ ನೋಡ್ಕೊಂಡ್ ಬಂದೆ ಸ್ವಾಮಿ, ಮೊಬೈಲಲ್ಲಿ ಬಂದಿತ್ತು.
ಓಕೆ. ಹಾ.
ಈ ಸ್ವಾಮಿಯವ್ರದ್ದು ಅಮ್ಮದ್ದು ನೋಡಿದೆ, ನೋಡಿ ನನಗೆ ಭಾರಿ ಖುಷಿ ಆಯ್ತು.
ಹ್ಮ್. ಹ್ಮ್.
ನಾನು ಒಂದ್ಸರಿ ಹೋಗಿ ಬರ್ಬರೋಣ, ನಾನಲ್ಲಿ ನನ್ನ ಸ್ವಲ್ಪ ಕಷ್ಟಗಳದಾವ ಆರೋಗ್ಯದ ಬಗ್ಗೆ ಎಲ್ಲ ಕೇಳ್ಕೊಳ್ಳೋಣ ಅಂತ ಬಂದೆ ಸ್ವಾಮಿ.
ಹೆಂಗ್ ಅನ್ಸುತ್ತೆ ಇಲ್ಲಿ ಬಂದ್ಮೇಲೆ?
ಬಂದ್ಮೇಲೆ ನನಗೇನು ಸ ಭಾರಿ ಸಮಾಧಾನ ಆಯ್ತು ಸ್ವಾಮಿ. ಅಮ್ಮನ ನೋಡಿ ದರ್ಶನ ನಂಗೆ ಭಾಳ ಚಂದ ಸಂತೋಷ ಆಯ್ತು. ಸ್ವಾಮಿನೂ ನೋಡಿ ನನಗೆ ಭಾರಿ ಖುಷಿ ಆಯ್ತು ಸ್ವಾಮಿ.
ಇವಾಗ ನಿಮ್ ಸ- ಸಮಸ್ಯೆ ಏನಾದ್ರು ಕೇಳಕ್ ಹೋಗಿದ್ರಿ, ಅಲ್ಲಿ ಹೋಗಿ ಕುತ್ಕೊಂಡಾಗ ಗುರುಗಳೇ ನಿಮ್ ಸಮಸ್ಯೆ ಹೇಳಿದ್ರ ಇಲ್ಲ ನೀವ್ ಹೇಳ್ತಾ ಇದ್ರ?
ಹ್ಞೂ ಸ್ವಾಮಿ. ಇಲ್ಲ ಇಲ್ಲ, ನನ್ನ ಗುರುಗಳೇ ಹೇಳ್ಬಿಟ್ರು ನನ್ನ ಕತೆ ಎಲ್ಲ ಹಿಂಗೈತೆ ಹಿಂಗೈತೆ ಅಂತ ಹೇಳಿದ್ರು. ಕರೆಕ್ಟ್ ಆಯ್ತು ನನಗೆ ಸ್ವಾಮಿ, ಅವ್ರು ಹೇಳಿದ್ದು ಕರೆಕ್ಟ್ ಆಯ್ತು.
ಹ್ಮ್. ಹೆಂಗ್ ಹೆಂಗ್ ಹೇಳಿದ್ರು? ನೀವು ಹೋಗಿ ಕುತ್ಕೊಂಡ್ರಿ, ಆಮೇಲೆ ಏನಾಯ್ತು ಅದು ಹೇಳಿ.
ಕವಡೆ ಸಹ ಹಾಕಿದ್ರು ಸ್ವಾಮಿ. ಕವಡೆಯಿಂದ ನನ್ನ ನನ್ನ ಹಾಕ್ಸಿದ್ರು. ನಿಮ್ಗೆ ಹಿಂಗೆ ಹಿಂಗೆ ಆಗೈತೆ ಹಿಂಗೆ ಹಿಂಗೆ ಆಗೈತೆ ಅಂತ ಹೇಳಿದ್ರು. ಕರೆಕ್ಟ್ ಸ್ವಾಮಿ ಅಂತಂದು.
ಹ್ಮ್.
ಭಾಳ ಹಿಂದೆಲ್ಲ ಚೆನ್ನಾಗಿದ್ರಿ, ಇವಾಗ ಹಿಂಗೆ ಆಗ್ಬಿಟ್ಟೈತಿ, ಕರೆಕ್ಟ್ ಸ್ವಾಮಿ ಅದು ಜನ.
ಪರಿಹಾರ ಏನಾದ್ರು ಹೇಳಿದ್ರ?
ಹಾಂ, ಪರಿಹಾರ ಹೇಳಿದ್ರು ಸ್ವಾಮಿ.
ಹಾ. ಏನ್ ಸಮಸ್ಯೆ ಬಂದಿದೆ ನೀವು?
ನನಗೆ ಆರೋಗ್ಯ ಸರಿ ಇದ್ದಲ್ಲ ಸ್ವಾಮಿ, ಆರೋಗ್ಯದ ಬಗ್ಗೆ ಹೇಳಿದ್ರು.
ಹ್ಮ್. ಹ್ಮ್.
ನನ್ನ ಕಷ್ಟದ ಭಾಳ ಕಷ್ಟ ಇತ್ತು ಸ್ವಾಮಿ.
ಹ್ಮ್.
ಮೊದಲೆಲ್ಲ ಸ್ವಲ್ಪ ಅನ್ನಕ್ಕೆ ಚೆನ್ನಾಗಿದ್ದೆ, ಜನಗಳ ದೃಷ್ಟಿಯಿಂದ ನನಗೆ ಭಾಳ ತೊಂದರೆ ಆಗಿತ್ತು.
ಹ್ಮ್. ಹ್ಮ್.
ಹಂಗೆ ಹೇಳಿದ್ರು ಸ್ವಾಮಿ.
ಹ್ಮ್.
ಅದಕ್ಕೆ ನೀನು ಗಂಗಮ್ಮ ಪೂಜೆ ಮಾಡ್ಕೊಂಡು ಮನೆ ಕರ್ಕೊಂಡು ಎಲ್ಲರನ್ನ ಪೂಜೆ ಮಾಡಿಸಿ ಆ ಅಮ್ಮ ನೆನ್ ನಿಮ್ಮ ಮನೆ ದೇವ್ರು ನೆನೆಸ್ಕೊಳ್ರಿ, ಈ ಅಮ್ಮನ ನೆನೆಸ್ಕೊಳ್ರಿ, ಒಳ್ಳೇದಾಗ್ತಿತ್ತು ಅಂತ ಹೇಳಿದ್ರು ಸ್ವಾಮಿ.
ಹ್ಮ್. ಏನ್ ಹರಕೆ ಕಟ್ಟಿದ್ರಲ್ಲ, ಅದೇ ಅದೇ.
ಅದೇ ನಿಮಗೆ ಏನಾದ್ರು ಕಷ್ಟಗಳಿದ್ದರೆ ಹರಕೆ ಕಟ್ಟೋಕ್ಕೆ ಇಪ್ಪತ್ತೆರಡು ರೂಪಾಯಿ ಕೇಳಿದ್ರು ಸ್ವಾಮಿ, ಕಟ್ಟಿದ್ವಿ, ಒಳ್ಳೇದಾಗ್ತಿತ್ತು ಹೋಗ್ರಿ ಅಂತ.
ಈ ಕ್ಷೇತ್ರಕ್ಕೆ ನಾನು ಭಕ್ತರುಗಳನ್ನ ಬನ್ನಿ ಅಂತ ಹೇಳೋದಕ್ಕಿಂತ ಒಂದು ಸಲ ಅಮ್ಮನವರ ದರ್ಶನ ಮಾಡಿ ಅವರು ಅವ್ರ ಇಷ್ಟಾರ್ಥ ಏನಿರುತ್ತೆ ನೆನೆಸ್ಕೊಂಡು ಅಥವಾ ಅವರ ಕೆಲವು ದೋಷಗಳಾಗಿರ್ಬೋದು, ಇನ್ನೊಂದು ಏನೇ ಇರ್ಬೋದು, ಅದನ್ನು ಪರಿಹಾರ ಮಾಡಿಕೊಂಡ್ರೆ. ಈ ಥರ ತುಂಬ ಕಷ್ಟ ಇದ್ದೀವಿ ಅಂದವರು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ನಾನು ಬಿಲ್ಡಿಂಗ್ ಕೆಲಸ ಮಾಡಿಸ್ತಾ ಇದ್ದೆ, ಬಿಲ್ಡಿಂಗ್ ಕೆಲಸ ಇಲ್ಲ ಅಂದವರು, ಮನೆ ಸಮಸ್ಯೆ ಇದೆ, ಫ್ಯಾಮಿಲಿ ಸಮಸ್ಯೆ ಅಂದವರು ಎಷ್ಟೋ ಜನ ಇಲ್ಲಿ ಬಂದಿದ್ದಾರೆ. ಒಳ್ಳೇದಾಗಿದೆ, ಖಂಡಿತವಲ್ಲ ಅಮ್ಮನವ್ರು ನಾನು ನಂಬ್ತೀನಿ ಅಂತ ಮಡ್ಲಕ್ಕಿ ತಂದು ಕೊಡ್ತಾರೆ. ಮದುವೆ ಆಗದವರು ಮಾಂಗಲ್ಯ ಧಾರಣೆ ಮಾಡಿಸ್ತಾರೆ. ಮಕ್ಕಳಾದವರು ಅಮ್ಮನವ್ರು ಈ ಥರ ಬಂದು ನಾವು ಏನಾದ್ರು ಒಂದು ಮಡ್ಲಕ್ಕಿ ಮಾಡ್ತೀವಿ ಅಥವಾ ಏನಾದ್ರು ಒಂದು ನಾವು ಏನೋ ಅಮ್ಮನ ನನ್ನ ಕೈಲಾದಷ್ಟು ಸಹಾಯ ಮಾಡ್ತೀನಿ ದೇವಸ್ಥಾನಕ್ಕೆ, ಜೀರ್ಣೋದ್ಧಾರದಕ್ಕೆ ನಾವೇನಾದರೂ ಒಂದು ಮಾಡ್ತೀವಿ, ನಮಗೆ ಒಳ್ಳೇದು ಮಾಡಿಕೊಡಿ ಅಮ್ಮ ಅಂತ ಕೇಳಿದಾಗ ಖಂಡಿತವಾಗ್ಲೂ ಅಮ್ಮನವರು ಅವರ ಕನಸು ರೂಪದಲ್ಲಿ ಹೋಗಿ ಅವ್ರಿಗೆ ಖಂಡಿತವಾಗ್ಲೂ ಒಳ್ಳೇದಾಗಿದೆ.
ಮಾ ನಮಸ್ಕಾರ.
ನಮಸ್ತೆ ಸರ್.
ಮಾ ಎಲ್ಲಿಂದ ಬಂದಿದ್ದೀರಾ?
ನಾವು ಹುಲಿದುರ್ಗ ಸರ್.
ಹೌದಾ?
ಹ್ಞೂ ಸರ್.
ಮಾ ಈ ಸನ್ನಿಧಾನ ಇದೆಯಾ ಅಂತ ಹೆಂಗ್ ಗೊತ್ತಾಗಿದೆ ನಿಮ್ಗೆ?
ಅದೇ ಯೂಟ್ಯೂಬಲ್ಲಿ ನೋಡ್ಕೊ ಬಂದ್ವಿ ಸರ್ ನಾವು.
ಹೌದಾ?
ಹಾಂ, ಯೂಟ್ಯೂಬಲ್ಲಿ ನೋಡ್ಕೊ ಬಂದಿದ್ದು.
ಮಾ ಏನ್ ಕಷ್ಟ ಇತ್ತಮ್ಮ?
ಮನೆ ಪ್ರಾಬ್ಲಮ್ ಸರ್ ನಮಗೆ, ಎಲ್ಲೋದ್ರೂ ಕೆಲಸಕ್ಕೆ ಹಿಡಿತಾ ಇರಲಿಲ್ಲ, ಪೇಮೆಂಟ್ಗಳು ಕೊಡ್ತಾ ಇರಲಿಲ್ಲ.
ಹಾ ಹಾ,
ಅದಕ್ಕೋಸ್ಕರ ಯೂಟ್ಯೂಬಲ್ಲಿ ನೋಡಿಕೊಂಡು ನಾವು ಬಂದಿದ್ದು.
ಅಮ್ಮನ ಸನ್ನಿಧಾನಕ್ಕೆ ಇವಾಗ ಹೆಂಗ್ ಫೀಲ್ ಮಾಡ್ತಾ ಇದ್ದೀರಮ್ಮ?
ಹಾಂ ಹಾಂ. ಈಗ ಸ್ವಲ್ಪ ಪರವಾಗಿಲ್ಲ ಸರ್, ನೆಮ್ಮದಿ ಇದೆ ಸ್ವಲ್ಪ, ಮನ್ಸಿಗೇನೋ ರಿಕವರಿ ಆಗ್ತಾ ಇದೆ.
ಹೌದಾ? ಹೌದಾ? ಅವಾಗ ನೀವು ಅಳ್ತಾ ಇದ್ದೀರಿ, ಅದಕ್ಕಾಗಿ ಎಷ್ಟು ಕಷ್ಟ ಇದ್ರೆ ಅಳ್ತಾರೆ ಜನಗಳು.
ಹಾಂ, ಬಂದೈತೆ ಹಾಂ, ಹೌದು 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 ಸರ್.
ಹೌದಾ?
ಹಾಂ, ಅಮ್ಮನೇ ಅಮ್ಮನೇ ಬಂದು ಸೇರ್ಕೊಂಡಂಗೆ ಆಗೋಯ್ತು ನನಗೆ.
ಇವಾಗ ಇಲ್ಲಿಗೆ ಬಂದ್ಮೇಲೆ ಹೌದಾ?
ಹ್ಞೂ ಸರ್.
ಬರೋ ಭಕ್ತಾದಿಗಳು ಏನ್ ಹೇಳ್ತೀರಮ್ಮ?
ಅವ್ರಿಗೂ ಅದನ್ನೇ ಹೇಳೋ ಸರ್, ನಮ್ಮಿಂದ ಇನ್ನೊಬ್ರಿಗೆ ಒಳ್ಳೇದಾಗ್ಬೇಕಲ್ವಾ, ಎಲ್ಲರಿಗೂ ಒಳ್ಳೇದಾಗಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು.
ಹಾ.
ಈಗ ದೂರ ದೂರ ಎಷ್ಟೆಷ್ಟು ದೂರ ಹೋಗ್ತೀರಿ ಅಷ್ಟು ಇಷ್ಟು ಒಂದು ಅಮೌಂಟ್ ಕೇಳ್ತಾರೆ, ಇವ್ರೇನು ಇಲ್ಲಿ ಕೇಳಲ್ಲ.
ಹ್ಮ್ ಹ್ಮ್ ಇದೆ ಅಮ್ಮನ ಮೇಲೆ ನೂರ್ ಪರ್ಸೆಂಟ್.
ಹಾಂ, ನಂಬಿಕೆ ಇದೆ ಸರ್, ನಂಬಿಕೆ. ಹಾಂ, ನಂಬಿಕೆ ಇದೆ ಸರ್.
ಕೆಲವರು ನಾವು ನಮ್ಮ ಹತ್ರ ಹಣ ಇಲ್ಲ ಪೂಜೆ ಮಾಡಿಸೋದಕ್ಕೆ, ಕೆಲವು ಸಮಸ್ಯೆಗಳಿದೆ ಮನೇಲಿ, ನನ್ನ ಹತ್ರ ಜೀವನ ಮಾಡೋದಕ್ಕೂ ತುಂಬ ಕಷ್ಟ ಇದೆ ಅಂತ ಅಂದಾಗ ಏನು ಮಾಡ್ತಾರೆ ಅಂತಂದರೆ, ಕೆಲವು ಚಿಕ್ಕ ಪುಟ್ಟ ಸಮಸ್ಯೆಗಳು, ಚಿಕ್ಕ ಪುಟ್ಟ ಪರಿಹಾರ ಏನಾದರೂ ಹೇಳಿ ಗುರುಗಳೇ, ನಮ್ಮ ಹತ್ರ ಅಷ್ಟೊಂದು ಹಣ ನಮ್ಮ ಹತ್ರ ಇದು ಮಾಡೋದಕ್ಕಿಲ್ಲ ಅಂತ ಹೇಳಿದಾಗ ಅದನ್ನು ಅಮ್ಮನವ್ರಿಗೆ ಪೂಜೆ ಮಾಡಿಸಿಸಿ ನಾವು ಅದನ್ನು ಅವ್ರಿಗೆ ಏನು ಇಷ್ಟಾರ್ಥ ಏನಿರುತ್ತೋ ಅದನ್ನು ಹರಕೆ ಕಟ್ಟಿಸಿ ಅವ್ರ ಕೈಲಿ ಅವ್ರ ಕೈಲಿ ಪೂಜೆ ಮಾಡಿಸಿಸಿ ನಾವು ಅವ್ರ ಇಷ್ಟಾರ್ಥ ನೆರವೇರಲಿ ಅಂತ ನಾವು ಅಮ್ಮನವ್ರಿಗೆ ಪ್ರೇರಣೆ ಮಾಡ್ತೀವಿ, ಅವ್ರಿಗೆ ಆಶೀರ್ವಾದ ನೀಡಲಿ ಅಂದ್ಬಿಟ್ಟು ಮಾಡ್ತೀವಿ ನಾವು.
ಅಷ್ಟೇ.
ಪ್ರತಿಯೊಂದು ಕಷ್ಟಕ್ಕೂ ಅವ್ರಿಗೆ ಏನು ಕಷ್ಟ ಕಲ್ಪನೆಗಳು ಇರುತ್ತೋ ಅದ್ರ ಮೇಲೆ ಅವ್ರು ಇಷ್ಟೇ ಕಟ್ಟಿ ಅಂತ ಏನು ಬಲವಂತ ಏನಿಲ್ಲ. ಅವರು ಕೆಲವರು ಐದು ರೂಪಾಯಿ ಕಟ್ತಾರೆ, ಒಬ್ರು ಹತ್ತು ರೂಪಾಯಿ ಕಟ್ತಾರೆ, ಒಬ್ರು ಐನೂರು ರೂಪಾಯಿ ಕಟ್ತಾರೆ, ಒಬ್ರು ಸಾವಿರ ರೂಪಾಯಿ ಕಟ್ತಾರೆ. ಅವ್ರ ಇಷ್ಟ ಅನುಸಾರವಾಗಿ ಅಮ್ಮನವ್ರು ಯಾವ ತರ ಶಕ್ತಿ ಪಣ ಅವ್ರ ನಂಬಿಕೆ ಹೆಂಗಿರುತ್ತೋ ಆ ನಂಬಿಕೆ ಮೇಲೆ ಕಟ್ತಾರೆ. ಖಂಡಿತವಾಗ್ಲೂ ಈಗ ನೀವೇ ನೋಡಿದ್ರಲ್ಲ, ಬೆಳಗ್ಗೆಯಿಂದ ಎಷ್ಟು ಜನ ಭಕ್ತರುಗಳು ನಾನು ಹರಕೆ ಕಟ್ಕೊಂಡು ಹೋಗಿದ್ದಕ್ಕೆ ತುಂಬಾ ಒಳ್ಳೇದಾಯ್ತು, ಗುರುಗಳು ಹೇಳಿದಕ್ಕೆ ಪೂಜೆ ಮಾಡಿಸ್ತು ತುಂಬಾ ಒಳ್ಳೇದಾಯ್ತು ಅಂತ ಹೇಳ್ತಾ ನೀವೇ ನೋಡ್ತಾ ಇದೀರಲ್ವಾ.
ಬೆಂಗಳೂರು ಕಡೆಯಿಂದ ಆಗಿರ್ಬೋದು, ತುಮಕೂರು ಕಡೆಯಿಂದ ಆಗಿರ್ಬೋದು.
ಭಕ್ತರು ಬರಬೇಕಾದ್ರೆ ಮಾಗಡಿ ರಾಮನಗರ ಮಧ್ಯೆ ಇರುವಂತ ಕೊಟ್ಕಾರಳ್ಳಿ ಅಂತ ಒಂದು ಕ್ಷೇತ್ರ ಇದೆ. ಆ ಕ್ಷೇತ್ರಕ್ಕೆ ಬರುವಂತ ಭಕ್ತರು ಬೆಂಗಳೂರು ಮತ್ತೆ ಮೈಸೂರಿಂದ ಬರುವಂತವ್ರು ರಾಮನಗರಕ್ಕೆ ಬಂದು ಮಾಗಡಿ ಬಸ್ ಹತ್ತಿದ್ರೆ ಕೊಟ್ಕಾರಳ್ಳಿ ಅಂತ ಗ್ರಾಮವಿದೆ. ಅಲ್ಲಿ ಇಳ್ಕೊಂಡ್ರೆ ದೇವಸ್ಥಾನ ಬಸ್ ಸ್ಟ್ಯಾಂಡ್ ಅಲ್ಲೇ ದೇವಸ್ಥಾನ ಇದೆ.
ತುಮಕೂರು ಕಡೆಯಿಂದ ಬರೋರು
ತುಮಕೂರು, ಮಧುಗಿರಿ, ಹಾಸನ ಆ ಕಡೆಯಿಂದ ಬರೋರು ಮಾಗಡಿಗೆ ಬಂದು ಕೊಟ್ಕಾರಳ್ಳಿ ಅಂತ ಕೇಳಿದ್ರೆ ಆ ಕ್ಷೇತ್ರ ಅಲ್ಲೇ ಬಸ್ ಸ್ಟ್ಯಾಂಡ್ ಅಲ್ಲೇ ಕ್ಷೇತ್ರವಿದೆ.
ವಿಶೇಷ ದಿನಗಳು ಯಾವ ದಿನ ಇರ್ತವೆ?
ಮಂಗಳವಾರ, ಶುಕ್ರವಾರ, ಭಾನುವಾರ ಮತ್ತೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ವಿಶೇಷ ಪೂಜೆ ಮತ್ತೆ ವಿಶೇಷ ತಡೆ ಇರುತ್ತೆ.